ಅದೇ ನನ್ನ ಒಬ್ಬನ ಶ್ರಮ ಇರಲಿಲ್ಲ. ಏನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ ಎಲ್ಲ ಪ್ರಾಥಮಿಕ ಕೃಷಿ ಸಹಕಾರ ಸಂಘಗಳಿರ್ಬೋದು, ಹಾಲು ಒಕ್ಕೂಟ ಸಹಕಾರ ಸಂಘಗಳಿರ್ಬೋದು, ಎಲ್ಲ ನಮ್ಮ DCC bank, PLD bank, TAPMS ಮತ್ತು ಎಲ್ಲ ಸಹಕಾರ ಸಂಘದ ಸಹಕಾರದಿಂದ ಮತ್ತು ಅದಕ್ಕೆ ಮುಖ್ಯವಾಗಿ ಏನು ನಾವತ್ತು ಜಿಲ್ಲಾ ಸಹಕಾರ ಒಕ್ಕೂಟ ಆಡಳಿತ ಮಂಡಳಿಯಿಂದ ನಮ್ಮ ಉಪಾಧ್ಯಕ್ಷ ಅವರ ಸಹಕಾರದಿಂದ ನಾನು ಇವತ್ತು ಈ ಕಟ್ಟಡ ಕಟ್ಟೋಕ್ಕಾಗಿದೆ.
ಅಣ್ಣ, ನಿಮ್ಮ ಮೊಬೈಲ್ ಮೇಲ್ಕೆತ್ತಣ, ಸ್ವಲ್ಪ ಮೊಬೈಲ್ ಮೇಲ್ಕೆತ್ತಣ.
ಮತ್ತು ನಾನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಉಪಾಧ್ಯಕ್ಷನಿದ್ದಾಗ ಇದಕ್ಕೆ ಒಂದು 25 ಲಕ್ಷ ಅನುದಾನ ಕೊಟ್ಟಿದ್ದರು ಮತ್ತು 10 ಲಕ್ಷ ಬಡ್ಡಿ ರಹಿತ ಸಾಲ. ಅದಕ್ಕಿಂತ ಮುಂಚಿತವಾಗಿ ಸೈಟ್ ತಗೋಬೇಕಾದ್ರೆ ಮೊದಲನೇ ಅವಧಿಯಲ್ಲಿದ್ದಾಗ 1-2 ಲಕ್ಷ ಕೊಟ್ಟಿದ್ದೆ. ಮತ್ತು ಹಾಲು ಒಕ್ಕೂಟದಿಂದ ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಹಾಲು ಒಕ್ಕೂಟದಿಂದನೂ ಅದು 15 ಲಕ್ಷ ಅನುದಾನ ಕೊಟ್ಟರು. ಮತ್ತು ಏನು ಇವತ್ತು ನಮ್ಮ DCC bank ಬ್ರಾಂಚಿಗೆ ಒಂದೊಂದು ತಾಲೂಕಿಂದ ಒಂದು 5 ಲಕ್ಷ 6 ಲಕ್ಷ ಎಲ್ಲ ನಮ್ಮ DCC ಬ್ಯಾಂಕಿನ ಆಡಳಿತ ಮಂಡಳಿ ಹನುಮಂತ ರೆಡ್ಡಿ ಇರ್ಬೋದು, ನಮ್ಮ ಉಪಾಧ್ಯಕ್ಷ ನಾಗರಾಜ್ ಅವರು, ಗುಡಿಯಣ್ಣನವರು, ಮೋಹನ್ ರೆಡ್ಡಿ ಅವರು, ಮತ್ತು ಮಂಜುನಾಥ್ ರೆಡ್ಡಿ ಗುಡಿಬಂಡೆ, ನಾಗರೆಡ್ಡಿ ಚಿಂತಾಮಣಿ, ಈ ಎಲ್ಲ ನನ್ನ ಜೊತೆ ಡೈರೆಕ್ಟರ್ಗಳನ್ನು ಸಹಕಾರ ಮಾಡಿದ ಅವರು ಕೊಟ್ಟಿದ್ದಾರೆ, ದೈನಿಕ ಕೊಟ್ಟಿರೋದಾಯಿತು. ಮತ್ತು ಏನು ಹಾಲು ಒಕ್ಕೂಟದ ಡೈರೆಕ್ಟರ್ಗಳಿದ್ದಾರೋ ಆಯಾ ತಾಲೂಕು ನಮ್ಮ ಸ್ನೇಹಿತರು ಮಂಜುನಾಥ್ ರೆಡ್ಡಿ ಅವರು, ಕಾಂತರಾಜ್ ಇರ್ಬೋದು, ವೆಂಕಟೇಶ್ ಇಲ್ಲಿ, ಆದ್ನಾನ್ ರೆಡ್ಡಿ ಅವರು, ಸುನಂದಮ್ಮ ಅವರು, ಮತ್ತು ಅದಕ್ಕೆ ಮುಖ್ಯವಾಗಿ ಜಾಸ್ತಿ ಕೊಟ್ಟಿದ್ದು ಶಿಡ್ಲಘಟ್ಟ ತಾಲೂಕಿನ ಹಾಲು ಮಹಾಮಂಡಲ ನಿರ್ದೇಶಕರು, ಹಾಲು ಒಕ್ಕೂಟದ ನಿರ್ದೇಶಕನ ಸ್ನೇಹಿತರಾದ ಶ್ರೀನಿವಾಸ್ ಅವರು 6 ಲಕ್ಷ ಅವರಿಂದ ಕೊಡ್ತಿದ್ರು. ಮತ್ತು ಬಾಬು ಅವರು, ಅಶ್ವತ್ಥನಾರಾಯಣ ಬಾಬು ಅವರು, ಚಿಂತಾಮಣಿ ಡೈರೆಕ್ಟ್ರು, ಎಲ್ಲರೂ ನಾನು ಸಹಕಾರ ಕೊಟ್ಟಿದ್ದಕ್ಕೆ ಸಹಕಾರ ಇಲಾಖೆಯವರು ನಮಗೆ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕಿಂತ ಇವನು ಇವತ್ತು ನಮ್ಮ ರಾಜ್ಯದ ಸಹಕಾರ ಮಂತ್ರಿ ಆಗಿದ್ದಾರೋ ಹಿರಿಯ ಸಹಕಾರಿಗಳು, ನನ್ನ ಆತ್ಮೀಯರು ಮತ್ತು ನನ್ನ ಮಾರ್ಗದರ್ಶಕರು, ಅವ್ರನ್ನ ಹೇಳ್ತೀನಿ, ಅವ್ರ ಸಹಕಾರದಿಂದ ನಾನು ಅಪೆಕ್ಸ್ ಬ್ಯಾಂಕ್ನಲ್ಲಿ 25 ಲಕ್ಷ ಕೊಡಿಸೋದು. ನಮ್ಮ ಗೋವಿಂದಗೌಡ ಡೈರೆಕ್ಟ್ರು ಅವರು ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಿದ್ದಾರೆ, ಅವರ ಸಹಕಾರದಿಂದ ನಾನು ರಾಜೇಂದ್ರ ಸಾಹೇಬರು ಪೆಂಡಿಂಗ್ ಇದನ್ನು ಅವರು ಕೊಡಿಸೋದು. ಇದೆಲ್ಲ ನಾನು ಇದು ಮಾಡೋದಕ್ಕೂ ಎಲ್ಲರೂ ಸಹಕಾರ ಇದೆ. ಅದಕ್ಕಿಂತ ಇವತ್ತು ಹಿರಿಯ ಸಹಕಾರಿಗಳು ನಮ್ಮ ರಾಜ್ಯದ ಸಹಕಾರ ಮತ್ತು ರಾಜೇಂದ್ರ ಸಾಹೇಬ್ರದ್ದು ತುಂಬ ಅವರ ಆಶೀರ್ವಾದ ಇದೆ. ಅವ್ರ ಸಹಕಾರನೂ ನನಗೆ ಜಾಸ್ತಿ ಇದೆ, ನಾನು ಇಷ್ಟು ಮಾಡೋಕ್ಕೆ ಸಾಧ್ಯ ಆಗಿದೆ.
ಟೋಟಲ್ ಎಷ್ಟು ಅಮೌಂಟಲ್ಲಿ ಇದು?
ಸರ್, ಇವಾಗ 1 ಕೋಟಿ 25 ಲಕ್ಷ ಖರ್ಚಾಗಿದೆ. ನಾನು ಇಷ್ಟು ದೊಡ್ಡ ಬಿಲ್ಡಿಂಗ್ ಮಾಡೋ ಉದ್ದೇಶ ಏನಂದರೆ, ಇದು ಕೆಳಗಡೆ ಇರೋದೇ ನಮ್ಮ ಇಲ್ಲಿ ಆಡಳಿತ ಮಾಡಿ ಸಾಕಾಗ್ತಾಯಿತ್ತು. ನನ್ನ ಉದ್ದೇಶ ಇದ್ದ ಮೇಲೆ ಏನು ಇವತ್ತು ಸಹಕಾರಿ ಇಲಾಖೆಗಳು AR office ಇರ್ಬೋದು, RD DD ಇರ್ಬೋದು, ಇವೆಲ್ಲ ಬಾಡಿಗೆ ಬಿಲ್ಡಿಂಗ್ಗಳಿದೆ. ಬಸ್ ಸ್ಟ್ಯಾಂಡಿಂದ ಹೋಗಬೇಕಾದ್ರೆ AR ಆಫೀಸ್ಗೆ 1-1.5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ APMCಯಲ್ಲಿ ಇದ್ದಾರೆ, ಅಲ್ಲಿ ಗಲೀಜಾಗಿದೆ, ಜನ ಹೋಗೋಕ್ಕೆ ಬೇಜಾರು, ಅವರು ಇರೋಕ್ಕಾಗ್ತಾಯಿಲ್ಲ. ಅಂಥ ಕಡೆ ಅವನು ಇಲ್ಲಿ ತಂದು ಇದು ಮಾಡುವ ನನ್ನ ಉದ್ದೇಶ.
ಆಡಿಟ್ DD ಅವರೂ 1 ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಅವರು ಹಳೆ ಪ್ರೈವೇಟ್ ಬಿಲ್ಡಿಂಗ್ ಅಂತ. ಯಾವಾಗ ಸಹಕಾರ ಇಲಾಖೆದೇನಾದ್ರು ಸಹಕಾರ ಭವನದ ಏನಾದರೂ ಇರೋವಾಗ ಅವರು ಒಂದೇ ಕಡೆ ಇದ್ದರೆ, ಇವಾಗ ಫ್ಯಾಕ್ಸ್ಗಳು, ಬಡ್ಡಿ ಬಿಲ್ಲ, ಬಡ್ಡಿ ರಹಿತ ಸಾಲ, ಹಾಲು ಕೊಡಿ ಎಲ್ಲ ಬಿಲ್ಗಳು ಹೋದಾಗ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ಬೇಕಾಗುತ್ತೆ. ಎಲ್ಲರೂ ಇಲ್ಲೇ ಇದ್ದಾಗ ಒಂದೇ ಚೂರಲ್ಲಿ ಸಿಗ್ತಾರೆ. ಇನ್ನೊಂದು ನಮಗೂ ಆರ್ಥಿಕವಾಗಿ ತಾವು ಏನು ಸಾಲ ಮಾಡಿದವು ತೀರ್ಸೋದಕ್ಕೆ ಒಂದಾಗುತ್ತೆ. ಬರೋರೆಲ್ಲರಿಗೂ ಒಂದು ಸೂರಲ್ಲಿ ಇರ್ಬೇಕನ್ನೋ ಒಂದು ಉದ್ದೇಶ ಇದೆ. ಇನ್ನೊಂದೊಂದು ಕನಸಿದೆ ನಂದು, ಮೇಲೆ ಒಂದು ದೊಡ್ಡದಾಗಿ ಕಾನ್ಫರೆನ್ಸ್ ಹಾಲ್ ಮಾಡಬೇಕಂತಿದೆ. ಮೊದಲು ಬೊಮ್ಮಾಯಿ ಸಾಹೇಬರು ಇದ್ದಾಗ ಮುಖ್ಯಮಂತ್ರಿಗಳು ನಮ್ಮ ಮಾನ್ಯ ಶಿವಶಂಕರ ರೆಡ್ಡಿ ಅವರು ಎಲ್ಲ ನಮ್ಮ ಜಿಲ್ಲೆಯೆಲ್ಲ ಮುಖ್ಯ ಶಾಸಕರನ್ನ ಒಂದು ಮನವಿ ಕೊಟ್ಟು ಎಲ್ಲರ ಮುಖಾಂತರ ಸಪ್ಲಿಮೆಂಟ್ರಿ ಬಜೆಟಲ್ಲಿ 1 ಕೋಟಿ ಕೊಡೋಕ್ಕೆ ಒಪ್ಕೊಂಡಿದ್ದರು. ಅವ್ರೇನು ಕೊಟ್ಟು ಸಹಕಾರ ಇಲಾಖೆಯಿಂದ ನಂಗೆ ಬಂದಿತ್ತು. ಅದ್ರ ಪಕ್ಕಾಗಿ ಒಂದು ದೊಡ್ಡದಾಗಿ 1 ಕೋಟಿ ಎಸ್ಟಿಮೇಟ್ ಮಾಡಿ ಕೊಟ್ಟು ಅವರ ತಿರುಗಾಡಿದ್ವಿ. ಕಡೆಯವರೆಗೂ ಇಟ್ಕೊಂಡು ಇನ್ನು ಅಸೆಂಬ್ಲಿ ಎಲೆಕ್ಷನ್ ಬರೋವಾಗ ರಿಜೆಕ್ಟ್ ಮಾಡಿದ್ರು. ಅದೊಂದು ಕೊಡುಗೆ ಕೊಟ್ಟು ಹೋದ್ರು BJP ಸರ್ಕಾರ ನಮ್ಗೆ. ಆಸೆ ಕೊಡ್ತೀನಿ 1 ಕೋಟಿ ಕೊಡ್ತೀವಿ ಅಂತೇಳಿ ಲಾಸ್ಟಲ್ಲಿ ತಿರುಗಿ ತಿರುಗಿ ಹೋದಾಗ ರಿಜೆಕ್ಟ್ ಅನ್ನೋದು ಹೋಯಿತು. ಅದರ ಇದಕ್ಕೆ ನನಗೆಲ್ಲ ನಮ್ಮ ಸಹಕಾರಿಗಳು, ನಮ್ಮ DCC bank ನಿರ್ದೇಶಕರಾಗಲಿ, ಹಾಲು ಕೊಡ್ದವರು ಎಲ್ಲ ನಮ್ಮ ಫ್ಯಾಕ್ಷನ್ ಅಧ್ಯಕ್ಷರು, ಸೆಕ್ರೆಟರಿಗಳು ಇವರೆಲ್ಲ ಸಹಕಾರದಿಂದ ಇನ್ನೊಂದು ಮೇಲೆ ಮಾಡೋದು ಉದ್ದೇಶ ಇದೆ. ಅದೊಂದು ಸುಮಾರು ಒಂದು 50 ಲಕ್ಷ ಎಸ್ಟಿಮೇಟ್ ಮಾಡಿದ್ದೀವಿ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಸಹಕಾರಿಗಳು ಸೇರೋದಕ್ಕೆ ಒಂದು ಜಾಗ ಇಲ್ಲ. ಅದಕ್ಕೋಸ್ಕರ ಅಲ್ಲಿ ಮೇಲೆ ಒಂದು 50 ಲಕ್ಷದ ಸಹಕಾರ ಕಮ್ಮಿ ಹಾಲ್ ಮಾಡಬೇಕಂತ ಒಂದು ಇದೆ.
Thank you sir, thank you.